ಹುದ್ದೆಗಳು ಈಗ ರಚನೆ ಆಗಬೇಕು, ಹೊಸ ಪೋಸ್ಟ್ ತಗೊಳ್ಳೋದಕ್ಕೆ ನಾವು ಸ್ಯಾಂಕ್ಷನ್ ತಗೋಬೇಕು.
ಅದ್ರ ಜೊತೆಗೆ
ಸೊ ಹೊಸ ಪೋಸ್ಟ್ ಸ್ಯಾಂಕ್ಷನ್ ತಗೋ ಎಫ್ ಡಿ ಅಪ್ರೂವಲ್ ಬೇಕಾಗ್ತದೆ. ಆದರೆ ಇದನ್ನ ಖಂಡಿತವಾಗಿಯೂ ಇದು ಆಗ್ತದೆ. ಇದು ಶೀಘ ಶೀಘ್ರವಾಗಿ ಮಾಡ್ಕೊಡ್ತೀನಿ, ಆದಷ್ಟು ಬೇಗ, ಆದಷ್ಟು ಬೇಗ.
ಅದು ಯಾವಾಗಂತ ಒಂದು ಕಾಲಮಿತಿ ಬೇಕಲ್ಲ ಸರ್ ಅದಕ್ಕೆ. ಅಲ್ಲಿ ಎರಡು ವರ್ಷದಿಂದ ಅದೇ ಆಗ್ತಾ ಇದೆ.
ನಾನು ಕೂಡ ಇದರ ಹಿಂದೆ ಇದ್ದೀನಿ, ಆದಷ್ಟು ಬೇಗ ನಿಮ್ಗೆ ಇದನ್ನ ಮಾಡಿಸ್ಕೊಡ್ತೀನಿ.
ಅಲ್ಲಿ ದಿವಸ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಬಿಲ್ಡಿಂಗ್ ತೋರಿಸಿ ಟಿ ವಿ ಒಳಗೆ ಬರೀ ಬರ್ತಾ ಇದೆ, ಏನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಆಪಾದನೆ.
ಇದೆಲ್ಲ ಮಾನ್ಯ ಸಭಾಧ್ಯಕ್ಷರೇ, ಕಟ್ಟುವ ಸಮಯದಲ್ಲೇ ನಾವು ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದು. ಇಲ್ಲದೆ ಹೋದ್ರೆ ನಾವು ಕಟ್ಬಿಡೋದು, ಆಮೇಲೆ ಇದೆಲ್ಲ ಹೋಗೋದು, ಇದ್ರ ಹಿಂದೆ ಹೋಗೋದು.
ಇದು ಆಗಿಬಿಟ್ಟಿದೆ ಹಿಂದೆ ಈಗ ಆಗಿದೆ. ಮೊನ್ನೆ ಗುಲ್ಬರ್ಗದಲ್ಲಿ ನಡೀತಕ್ಕ ಸಚಿವ ಸಂಪುಟದಲ್ಲಿ ತಾವು ಇದನ್ನ
ಆದ್ರೆ ನಾವು ಕೂಡ ಇದನ್ನ ಮಾಡಿಸ್ಲೇಬೇಕಾಗ್ತದೆ. ಇದು ಕೆಲವು ಕಡೆ ಅದು ಅಗತ್ಯ ಇಲ್ಲದೆ ಇರೋ ಕಡೆ, ಅಗತ್ಯ ಇಲ್ಲದೆ ಇರತಕ್ಕಂಥ ಸ್ಥಳಗಳು ಕೂಡ ಕಟ್ಟಿದ್ದಾರೆ. ಅದನ್ನ ಹೊರತುಪಡಿಸಿ ಇದು ಬೇಕಾಗಿರುವಂಥ ಸ್ಥಳ ಖಂಡಿತವಾಗಿ ಇದು ಆಗ್ತದೆ.
ಅದ್ರ ಜೊತೆಗೆ ಅದ್ರ ಜೊತೆಗೆ ಮೊನ್ನೆ ಒಂದೇ ನಿಮಿಷ, ಅದ್ರ ಜೊತೆಗೆ ನಮ್ಮ ಕುಷ್ಟಗಿ ತಾಲೂಕು ನಮ್ಗೆ ಗೊತ್ತಿದೆ, ಕುಷ್ಟಗಿ ಆಸ್ಪತ್ರೆಯಲ್ಲಿ ಏಳ್ನೂರ ಐವತ್ತರಿಂದ ಮುನ್ನೂರು ಹೆರಿಗೆಗಳಾಗ್ತವೆ.
ಆದಷ್ಟು ಬೇಗ ಮಾಡ್ಕೊಡ್ತೀವಿ.
ಬರೀ ಕುಷ್ಟಗಿ ಅಷ್ಟೇ ಅಲ್ಲ, ಪಕ್ಕದಲ್ಲಿರ್ತಕ್ಕಂಥ ಹುನಗುಂದ, ಗಜೇಂದ್ರಗಡ, ಯಲಬುರ್ಗ ಎಲ್ಲ ಇದು ಕೂಡ ಬರ್ತವೆ ಅಲ್ಲಿಗೆ. ಒಬ್ಬರು ಡಾಕ್ಟರ್ಸ್ ನಮ್ಮಲ್ಲೇ ಇಲ್ಲ. ನೋಡಿ, ನಿಮ್ಮ ಅದನ್ನೇ ತಂದಿದ್ದೇನೆ ಪಟ್ಟಿ, ಅಂದ್ರೆ ದಯವಿಟ್ಟು ತಮ್ಮ ಮುಂದೆ ತಮ್ಮ ಗಮನಕ್ಕೆ ತರಬೇಕು ಅಂತೇಳಿ. ಮುಖ್ಯ ವೈದ್ಯಾಧಿಕಾರಿಗಳು ಒಂದಿದೆ, ಒಂದು ಅವರು ಇಲ್ಲ. ತುರ್ತು ಚಿಕಿತ್ಸಾ ವೈದ್ಯರು ಮೂರಿದೆ, ಒಬ್ಬರು ಇಲ್ಲ. ಜನರಲ್ ಮೆಡಿಸಿನ್ ಒಬ್ಬರೂ ಇಲ್ಲ. ಒಟ್ಟಾರೆ ಯಾವುದೂ ಇಲ್ಲ ಇಲ್ಲ ಅಂತಕ್ಕಂಥದ್ದಿದೆ.
ಇಲ್ಲ, ಅದು ನೀವು ಇದನ್ನ ಚೆಕ್ ಮಾಡ್ಬೇಕು.
ಹದಿನಾಲ್ಕರಲ್ಲಿ ಆರು ಮಾತ್ರ ಇದೆ, ಇನ್ನು ಎಂಟು ಇಲ್ಲ.
ಯಾಕಂದ್ರೆ ನಾವು ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಮೇಲೆ ಕೂಡ ತಗೊಂಡಿರ್ತೀವಿ.
ಮೊನ್ನೆ ಟ್ರಾನ್ಸ್ಫರ್ ಒಬ್ರು ಮಾಡಿಸ್ಬಿಟ್ಟಿದ್ದೀರಿ ತಾವು
ಅದನ್ನ ನಾನು ನಾನು ಪರಿಶೀಲನೆ ಮಾಡ್ತೀನಿ. ಕಾಂಟ್ರಾಕ್ಟ್ ಮುಖಾಂತರ ಕೂಡ ಎನ್ ಎಚ್ ಎಂ ಅಡಿಯಲ್ಲಿ ಕೂಡ ತಗೊಂಡಿರ್ತೀವಿ. ಯಾಕಂದ್ರೆ ಕೆಲವು ಎಲ್ಲಿ ಈ ನಮ್ಮ ಜನರಲ್ ವೇಕೆನ್ಸಿ ಇರ್ತದೆ, ಕಾಂಟ್ರಾಕ್ಟ್ ಮುಖಾಂತರ ಮುಖಾಂತರ ತಗೊಂಡಿರ್ತೀವಿ. ಅದನ್ನು ನಾನು ಚೆಕಪ್ ಮಾಡ್ತೀನಿ. ಬಟ್ ಎಲ್ಲ ತಾಲೂಕು ಆಸ್ಪತ್ರೆಗಳಿಗೆ ನಾವೀಗ ಈ ತಿಂಗಳು ಬರೋ ತಿಂಗಳಲ್ಲಿ ಇದೆಲ್ಲ ನಾವು ಪರಿಷ್ಕರಣೆ ಮಾಡ್ತಾ ಇದ್ದೀವಿ. ಖಂಡಿತ ನಿಮಗೆ ಹೆಚ್ಚು ಅಲ್ಲಿ ಡಾಕ್ಟರ್ ಸಿಗ್ತಾರೆ.
ಸರ್.
ಮತ್ತೆ ಇದರಿಂದ ಕೂಡ ಏನು ಕಡ್ಡಾಯ ವೈದ್ಯಕೀಯ ಸೇವೆಯಿಂದ ಕೂಡ ಈಗ M B B S doctors ಮತ್ತೆ ಸ್ಪೆಷಲಿಸ್ಟು ಅವರು ಕೂಡ ಈಗ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಡಾಕ್ಟರ್ಸ್ ರಿಜಿಸ್ಟರ್ ಆಗಿದ್ದಾರೆ. ಸೊ ಎಲ್ಲ ವೇಕೆನ್ಸೀಸ್ ಅದರಲ್ಲೂ ಕೂಡ ಫಿಲಪ್ ಆಗ್ತದೆ ಈಗ.
ಅಲ್ಲ ಸರ್.